ನಮಸ್ಕಾರ. ನಮ್ಮ ತಂದೆ ನಾ. ಡಿಸೋಜರವರು ನಿನ್ನೆ 7:30ಗೆ ನಿಧನರಾಗಿದ್ದಾರೆ. ಮೊನ್ನೆ ಸ್ವಲ್ಪ ಉಸಿರಾಟದ ತೊಂದರೆಯಿಂದ ಅವರಿಗೆ ಫಾದರ್ ಮುಲ್ಲರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ನಿನ್ನೆ ನಿಧನರೊಂದಿದ್ದಾರೆ. ಇವತ್ತು ನಾವು ಬಾಡಿನ ಸಾಗರ ತೊಗೊಂಡೋಗ್ತಾ ಇದ್ದೀವಿ. ಸಾಗರದ ಸ್ವಗೃಹದಲ್ಲಿ ಇವತ್ತು ಜನರ ವೀಕ್ಷಣೆಗೆ ಬಾಡಿನ ಇಡ್ತೀವಿ. ಮತ್ತು ನಾಳೆ ಸಾಗರದ ಗಾಂಧಿ ಮೈದಾನದಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ನಾಳೆ ಸಂಜೆ ಅವರ ಅಂತ್ಯಕ್ರಿಯೆಯನ್ನು ಚರ್ಚ್ನಲ್ಲಿ ಮಾಡುವ ಸಾಧ್ಯತೆ ಇದೆ. ಸೈಂಟ್ ಜೋಸೆಫ್ಸ್ ಸಾಗರ ಚರ್ಚಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಮಾಡ್ತಾಯಿದ್ದೀವಿ. ನನ್ನ ಹೆಸರು ನವೀನ್ ಅಂತ, ನಾನು ಅವರ ಮಗ.
ಹಾ, ಅದನ್ನ ತೆಗೆದು ಎಳೆದು ಕಟ್ಟುದ.
ಸ್ವಲ್ಪ
ತೆಗಿಬೇಕಾ?
ಸ್ವಲ್ಪ.
ಒಂಚೂರು ಇದು.